ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
Kudremukh ರಾಷ್ಟ್ರೀಯ ಉದ್ಯಾನವನ. Welcome to Kudremukh ಸ್ನೇಹಿತರೇ. ಲಾಸ್ಟ್ ಟೈಮ್ ಬಂದಾಗ ಬಿಡ್ಲಿಲ್ಲ, ವಾಪಸ್ ಕಳಿಸ್ಬಿಟ್ಟಿದ್ರು. ಈ ಸರ್ತಿ ಹೆಂಗೋ ಮಾಡ್ಬಿಟ್ಟು ಒಳಗಡೆ ಎಂಟ್ರಿ ಬಂದೆ. ಧರ್ಮಸ್ಥಳ ಅಂತ ಹೇಳಿದೆ, ಬಿಟ್ಟರು. ಏನೋ ಒಂದು ಕಾರ್ಡ್ ಕೊಟ್ಟರು, ಅದನ್ನು ಎಕ್ಸಿಟ್ ಗೇಟಲ್ಲಿ ಕೊಡಿ ಅಂದ್ಬಿಟ್ಟು. 1.5 ಅವರ್ ಟೈಮ್ ಅಂತೆ. 1.5 ಅವರ್ ಒಳಗಡೆಗೆ ನಾವು ಇದನ್ನು ಕ್ರಾಸ್ ಮಾಡಿಬಿಟ್ಟು ಹೋಗಬೇಕು. ಒಂದು ಕಾರ್ಡು ಸ್ಕ್ಯಾನ್ ಮಾಡಿಬಿಟ್ಟು ಕಂಪ್ಯೂಟರೈಸ್ ಥರ ಕೊಟ್ಟಿದ್ದಾರೆ. ಸಖತ್ತಾಗಿನೇ ಸಿಸ್ಟಮ್ ಮಾಡ್ಕೊಂಡಿದ್ದಾರೆ ಅಂದ್ಕೊಳ್ಳಿ. ಆ ಕಾರ್ಡನ್ನ ಅಲ್ಲಿ ಎಕ್ಸಿಟ್ ಗೇಟಲ್ಲಿ ಕೊಡಬೇಕಂತೆ. ಅಂದರೆ ನಾವು ಎಲ್ಲಿ ಹೇಳಿರ್ತೀವಿ ಅಲ್ಲಿ ಬಿಟ್ಟು ಬೇರೆ ಜಾಗಕ್ಕೆಲ್ಲ ಹೋಗೋಕ್ಕಾಗಲ್ಲ ಅವರು. ಯಾಕಂದರೆ ಸ್ಕ್ಯಾನ್ ಮಾಡಿಬಿಟ್ಟು ಆ್ಯಪ್ ಥ್ರೂ ಅದನ್ನು ಅಪ್ಡೇಟ್ ಮಾಡಿಬಿಟ್ಟು ನಮ್ಗೆ ಕೊಟ್ಟಿದ್ದಾರೆ. ಸೊ ಹಂಗಾಗಿ ಬರೀ ಧರ್ಮಸ್ಥಳಕ್ಕೆ ಮಾತ್ರ ಹೋಗೋಕ್ಕಾಗೋದು. ಚೆನ್ನಾಗಿದೆ ಒಂಥರ ಕಾನ್ಸೆಪ್ಟ್ ಇದು. ಬನ್ನಿ, ನಾವಂತೂ ಹಾಗೆ ಕಂಟಿನ್ಯೂ ಮಾಡುವ. ಮುಂದೆ ಹೋಗ್ತಾ ಹೋಗ್ತಾ ಫಾರೆಸ್ಟು ಸಖತ್ತಾಗುತ್ತೆ ಇದು, ಮಸ್ತಾಗಿ ಕಾಣುತ್ತೆ. ದಕ್ಷಿಣ ಭದ್ರಾ ಮೀಸಲು ಅರಣ್ಯ. ನಾನು ಆವಾಗಲೇ ಹೇಳ್ದೆ ಗೊತ್ತಾ, ಪಾಸ್ ಕೊಟ್ಟರು ಅಂತ. ಇದೇ ಒಂದು ಪಾಸ್ ಆಗಿರುತ್ತೆ ನೋಡಿ ಹೆಂಗುಂಟು. ಸ್ಕ್ಯಾನರ್ ಇದೆ ಇಲ್ಲಿ, ಅದ್ರ ಮೇಲೆ ನಂಬರ್ ಎಲ್ಲ ಕೊಟ್ಟಿದ್ದಾರೆ, ಟೈಮಿಂಗ್ ಎಲ್ಲ ಅಪ್ಡೇಟ್ ಆಗಿರುತ್ತೆ. ಇದೇ ಒಂದು ಕಾರ್ಡ್ನ ನೀವು ಮುಂದೆ ತೋರಿಸ್ಬಿಟ್ಟು ಎಕ್ಸಿಟ್ ಆಗಬೇಕು. ಈ ಕಾರ್ಡ್ ಇಲ್ಲ ಅಂತಂದರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಎಕ್ಸಿಟ್ ಆಗಕ್ಕೆ ಬಿಡಲ್ಲ ಅನಿಸುತ್ತೆ. ಒಂಥರ ಒಳ್ಳೆ ಇನಿಷಿಯೇಟಿವ್ ಗುರು, ಸಖತ್ತಾಗಿದೆ ಮಾತ್ರ ಇದು. ನೋಡುವ ಅದೇನು ಕತೆ ಅಂದ್ಕೊಂಡು ಚೆನ್ನಾಗಿದೆ ಒಂಥರ. ಇವರು ಟೈಮಿಂಗ್ ಎಲ್ಲ ಅಪ್ಡೇಟ್ ಮಾಡಿ ಕೊಡೋದಕ್ಕೆ ಒಂದೇ ಒಂದು ಕಾರಣ ಏನಪ್ಪ ಅಂತಂದರೆ, ಜನಗಳು ಫಾರೆಸ್ಟ್ ಅಂದ ತಕ್ಷಣ ಅಲ್ಲಿ ಇಲ್ಲಿ ನಿಂತ್ಕೊಂಡು ಫೋಟೋ ಗೀಟೋ ಎತ್ಕೊಂಡು ವೀಡಿಯೋಗಳೆಲ್ಲ ಮಾಡ್ಕೊಂಡು ಹೋಗ್ತಾರೆ. ಸೊ ಮಧ್ಯ ಫಾರೆಸ್ಟಲ್ಲಿ ಏನಾದರೂ ಆದರೆ ಎಲ್ರಿಗೂ ತೊಂದರೆ ಆಗುತ್ತೆ. ಆ ರೀಸನಿಂದ ಅವರು ಎಲ್ಲನೂ ಅಪ್ಡೇಟ್ ಮಾಡ್ಬಿಟ್ಟು ಕೊಡ್ತಾರೆ ಅಂದ್ಕೊಳ್ಳಿ. ವಾವ್, ಏನು ಗುರು ಇದು, ಇಂಥ ಒಂದು ಫಾರೆಸ್ಟಲ್ಲಿ ಮನೆ ಎಲ್ಲ ಮಾಡ್ಕೊಂಡವ್ರೆ. ಹೆಂಗುಂಟು ಅಂದರೆ ಇದು ವ್ಯೂ ಶಿಟ್ ಮ್ಯಾನ್, ಸಾಕತ್ ಗುರು. ಇದು ಮುಂದೆ ಪೀಕ್ ಬರುತ್ತೆ, ಏನು ಕಾಣಿಸುತ್ತೆ ಅಂದರೆ ನಾನು ಅದೇ ಒಂದು ಉದ್ದೇಶಕ್ಕೆ ಇಲ್ಲಿ ಬಂದಿರೋದು. ಈ ಮುಂದೆ ಹೋದಂಗೆಲ್ಲ ಕುರಿಂಜಾಲ ಬೆಟ್ಟ ಅಂತ ಬರುತ್ತೆ, ಅಂದರೆ ಒಂದು Trekking ಪಾಯಿಂಟು. ಅದು ಅಂತೂ ಅದ್ಭುತವಾದಂಥ ಒಂದು Trekking ಪಾಯಿಂಟು. ಅದನ್ನು ಡೈರೆಕ್ಟಾಗಿ ಹೋಗ್ತೀನಿ ಅಂದರೆ ಬಿಡಲ್ಲ. ಒಂದು ನೀವು Trekking ಹೋದರೆ ಮಾತ್ರ ಬಿಡ್ತಾರೆ, ಇಲ್ಲ ಅನ್ನೋದಾದರೆ ಈ ಥರ ಧರ್ಮಸ್ಥಳಕ್ಕೆ ಹೋಗ್ತೀನಿ ಅನ್ನೋರಿಗೆ ಮಾತ್ರ ಈ ರೋಡಲ್ಲಿ ಎಂಟ್ರಿ ಮಾಡ್ತಾರೆ. ಸೊ ಹಾಗಾಗಿ ನಾನು ಏನೋ ಒಂದು ಪ್ಲ್ಯಾನ್ ಮಾಡಿಕೊಂಡು ಹೇಳ್ಬಿಟ್ಟು ಬಂದೆ. ಇವಾಗ ಧರ್ಮಸ್ಥಳಕ್ಕೆ ಹೋಗಿ ಆ ಕಡೆಯಿಂದ ಮತ್ತೆ ನಾನು ಹೋಗ್ತೀನಿ. ಬಳಸ್ಕೊಂಡು ಹೋದಂಗೆ ಆಗುತ್ತೆ, ಬಟ್ ಪರವಾಗಿಲ್ಲ, ಈ ಒಂದು ರೋಡ್ನ ನೋಡಬೇಕಿತ್ತು ನಾನು, ಅದಕ್ಕೋಸ್ಕರ ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಬಂದೆ ಅಂದ್ಕೊಳ್ಳಿ. ಹೋಗ್ತಾ ಹೋಗ್ತಾ ಮುಂದೆ ಇನ್ನೂ ಖತರ್ನಾಕಾಗಿರ್ತಕ್ಕಂಥ ವ್ಯೂಗಳು ಬರುತ್ತೆ, ನಿಮ್ಗೆ ಹಾಗೆ ಸಿಗ್ತೀನಂತೆ ಮುಂದೆ ಹೋಗ್ತಾ ಬನ್ನಿ. Kudremukh ಟೌನ್ಗೆ ಇನ್ನೂ ಜಸ್ಟ್ 1 ಕಿಲೋಮೀಟ್ರ್ ಇದೆ ಅಂದ್ಕೊಳ್ಳಿ. Kudremukh ಆದಮೇಲೆ ಹಾಗೆ ಕಂಟಿನ್ಯೂ ಮಾಡಿದರೆ ಕುರಿಂಜಾಲ ಮತ್ತು ಅದೆಲ್ಲ ಬರುತ್ತೆ. ಅದನ್ನು ದಾಟ್ಕೊಂಡು ಹಾಗೆ ಮುಂದೆ ಹೋಗ್ತಾ ಇದ್ರೇ ನಿಮಗೆ ಧರ್ಮಸ್ಥಳ ಸಿಗುತ್ತೆ ಅಂದ್ಕೊಳ್ಳಿ. ಸೈಕ್ ಆಗಿದೆ ಗುರು ಕಾಡಲ್ಲಿ ಲೊಕೇಶನ್ನು. ಯಾವ ಗಾಡಿಗಳು ಇಲ್ಲ, ಲಿಮಿಟೆಡ್ ಇದೆ. ಏನಕ್ಕಂದರೆ ಅವರು ಎಲ್ಲ ಚೆಕ್ ಮಾಡಿ ನಿಮ್ಮ ಡೀಟೇಲ್ಸ್ನ ಹಾಕಿ ಕೊಡ್ತಾರಲ್ವ, ಹಾಗಾಗಿ ಜಾಸ್ತಿ ಗಾಡಿಗಳಿಲ್ಲ ಅಂದ್ಕೊಳ್ಳಿ. ಬಸ್ಗಳು ಓಡಾಡ್ತಾ ಇರುತ್ತೆ, ಲೋಕಲ್ ಬಸ್ಗಳು ಅವಾಗವಾಗ. ಅದನ್ನು ಬಿಟ್ಟರೆ ಲೋಕಲ್ ಜನಗಳು ಒಂದು ಸ್ವಲ್ಪ ಓಡಾಡ್ತಿರ್ತಾರೆ. ವಾವ್, ಏನು ಗುರು ಇದು ಪೀಕು, ಶೆಟ್ ಮ್ಯಾನ್, ಕ್ರೇಜಿ ಗುರು ಇದು. ಸೈಕ್ ಅಂದ್ರೆ ಸೈಕ್ ಅನ್ಕೊಳ್ಳಿ. ಯಪ್ಪ, ಈ ಥರ ಎಲ್ಲ ಪೀಕ್ ಇದೇನೋ ಅನಿಸ್ತೈತೆ. ಕಾರ್ಕಳ ಇಲ್ಲೆಲ್ಲ ನೋಡಿ ಒಳಗಡೆಗೆ ಸಿಕ್ಕಾಪಟ್ಟೆ ಜಾಗಗಳುಂಟು. ಇದೆಲ್ಲ ಮುಂಚೆ Kudremukh ಮೈನಿಂಗ್ ಏನು ನಡೀತಿತ್ತು ಗೊತ್ತಾ, ಅವಾಗೆಲ್ಲ ಓಪನ್ ಇದ್ದಿರ್ತಕ್ಕಂಥ ಒಂದು ಜಾಗಗಳಿವೆಲ್ಲ, ಶೆಡ್ಗಳು ಅದೆಲ್ಲ ನೋಡಿ ಹೆಂಗೆ ಉಂಟು ಪೀಕು. ಓ my goodness, ಇವೆಲ್ಲ ನೋಡಿ Kudremukh ಓಪನ್ ಇದ್ದಾಗ ಇರ್ತಕ್ಕಂಥ ಕ್ಯಾಂಪ್ ಟೆಂಟ್ಗಳು ಅವೆಲ್ಲ ಕ್ರೇಜಿ ಆಗಿದೆ ಗುರು ಇದು ಒಂಥರ. ಯಪ್ಪ, ಎಷ್ಟು ಹೇಳಿದ್ರು ಕಮ್ಮಿ ಜಾಗದ ಬಗ್ಗೆ ಮಾತ್ರ. ಇವಾಗ ಪ್ರೆಸೆಂಟ್ ನಾನು ಕುದುರೆಮುಖದಲ್ಲಿ ಬಂದಿದ್ದೀನಿ ಅಂದ್ಕೊಳ್ಳಿ. ಹೋ, ಸೈಕು ಗುರು ಇದು. ಓ ಮೈ ಗಾಡ್, ಯಾವುದೋ ಬ್ರಿಡ್ಜ್ ಬೇರೆ ಇದೆ. ನೀರುಂಟ, ಸಖತ್ತಿದೆ ನೀರು. ನೀರು ಸಕ್ಕತ್ತಾಗಿಟ್ಟು ಪೀಕ್ ನೋಡಿ ಇಲ್ಲಿಂದ ಹೆಂಗೆ ಕಾಣಿಸ್ತಾ ಇದೆ, ಕ್ರೇಜಿ ಗುರು. ಸೊ ಇವಾಗ ನಾನು ಏನು ಕ್ರಾಸ್ ಮಾಡಿದೆ ಗೊತ್ತಾ, ಇದು ಬಂದು Kudremukh ಊರಾಗಿರುತ್ತೆ. Kudremukh ಇವಾಗಲೂ ಕೆಲವೊಂದಿಷ್ಟು ಆಫೀಸ್ಗಳು ಅದು ಇದು ಎಲ್ಲ ವರ್ಕಿಂಗಲ್ಲಿದೆ, ಬಟ್ ಪ್ರೊಹಿಬಿಟೆಡ್ ಏರಿಯಾ ಅಂತ ಹಾಕೊಂಡಿದ್ದಾರೆ. ಅಲ್ಲಿ ವರ್ಕ್ ಮಾಡ್ತಕ್ಕಂಥ ಎಂಪ್ಲಾಯೀಸ್ಗೆ ಅವ್ರಿಗೆ ಇವ್ರಿಗೆ ಮಾತ್ರ ಬಿಡ್ತಾರೆ, ಬೇರೆದವ್ರಿಗೆ ಬಿಡಲ್ಲ. ಆ ಕಡೆ ಮುಂದೆ ಪೀಕ್ ಇತ್ತು ಗೊತ್ತಾ, ಸಖತ್ತಾಗಿದೆ ಗುರು ಅದು. ಏನು ಮಸ್ತಾಗಿ ಬಂತು ಅಂದರೆ ನಿಂತ್ಬಿಟ್ಟು ವೀಡಿಯೋ ಮಾಡ್ಬೇಕಂದ್ರೆ ನಿಂತ್ಕೊಳ್ಳೋಂಗಿಲ್ಲ, ಅದಕ್ಕೂ ಬಡ್ಕೊತಾರೆ. ಆದರೆ ಅವ್ರವರು ರೂಲ್ಸ್ ಮಾಡಿರ್ತಾರೆ, ಏನು ಮಾಡೋಕ್ಕಾಗಲ್ಲ. ಮುಂದೆ ಸಿಕ್ಕೇ ಸಿಗುತ್ತೆ, ಬನ್ನಿ. ಅದೇ ಒಂದು ಪೀಕು. ಸದ್ಯಕ್ಕೆ ಕಂಟಿನ್ಯೂ ಮಾಡುವ ಹಿಂಗೆ ಜರ್ನಿನ. ಯಪ್ಪ, ರೋಡ್ ಏನು ಗಲೀಜಾಗಿದೆ ಅಂದರೆ ಸೈಕ್ ಆಗ್ತಾ ಇದೆ ಅಂದ್ಕೊಳ್ಳಿ. ಅಲ್ಲಿ ಒಳಗಡೆ Kudremukh ಟೌನ್ಗೆ ಹೋಗೋ ಒಂದು ರೋಡ್ ಇದೆ, ಅದ್ರ ಮುಂದೆನೇ ಒಂದು ಶಾಪ್ ಇತ್ತು ಅಂದ್ಕೊಳ್ಳಿ. ಸುಮ್ಮನೆ ಟೀ ಕುಡಿಯೋಣ ಅಂತ ನಿಂತ್ಕೊಂಡಿದ್ದೆ. ಟೀ ಬಂದು ಬರುವ ಒಂದು ನೆಪ ಆಗಿತ್ತು. ಮೇನ್ ಬಂದು ಏನಂದರೆ ಕ್ಯಾಮ್ರಾದು ಬ್ಯಾಟ್ರಿ ಡೆಡ್ ಆಗೋಗಿತ್ತು. ಕ್ಯಾಮ್ರಾ ಬ್ಯಾಟ್ರಿನ ಚೇಂಜ್ ಮಾಡಿಕೊಂಡೆ. ಅಷ್ಟರಲ್ಲಿ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಹಂಗೆ ಹಿಂಗೆ ಅಂದ್ಕೊಂಡು ಕ್ಯಾಮ್ರಾ ಬ್ಯಾಟ್ರಿನ ಚೇಂಜ್ ಮಾಡ್ಕೊಂಡು ಮತ್ತೆ ಹೊರಡ್ತಿದ್ದೀನಿ. ಏನಕ್ಕಂದರೆ ಇವಾಗ ಮತ್ತೆ ನಿಂತ್ಕೊಳ್ಳೋಂಗಿಲ್ಲ ಅಂದ್ಕೊಳ್ಳಿ. 1.5 ಗಂಟೆ ಟೈಮ್ ಕೊಟ್ಟಿದ್ದಾರೆ. ಆ ಟೈಮ್ ಒಳಗಡೆಗೆ ನಾವು ಕ್ರಾಸ್ ಆಗಬೇಕು, ಅದು ಇರೋದು. ಅದೇ ಒಂದು ಬಿಗ್ ಚಾಲೆಂಜಿಂಗ್ ಟಾಸ್ಕ್ ಅಂದ್ಕೊಳ್ಳಿ. ಆಲ್ಮೋಸ್ಟ್ ಈಗ ಹತ್ರ ಹತ್ರ 45 ನಿಮಿಷದ ಮೇಲೆ ಆಗೋಗಿದೆ. ಇನ್ನು ಧರ್ಮಸ್ಥಳಕ್ಕೆ 90 ಕಿಲೋಮೀಟರ್ ಅಂತ ಬೋರ್ಡ್ ನೋಡಿದೆ ಅಲ್ಲಿ. ಬಟ್ ಈ ಫಾರೆಸ್ಟ್ ಎಕ್ಸಿಟ್ ಎಲ್ಲಿದೆ, ಇನ್ನೂ ಎಷ್ಟು ದೂರ ಆಗುತ್ತೆ ಅಂತ ಸತ್ಯವಾಗಲೂ ಗೊತ್ತಿಲ್ಲ ನನಗೆ. ಹಾಗಾಗಿ ಸ್ವಲ್ಪ ಬ್ಯಾಲೆನ್ಸ್ ಮಾಡಬೇಕಲ್ವ, ಹಾಗಾಗಿ ಬೇಗ ಬೇಗ ಹೊರಡೋಣ. ಮುಂದೆ ಅಲ್ಲೊಂದು ವ್ಯೂ ಪಾಯಿಂಟ್ ಥರ ಬರುತ್ತೆ, ಅದು ನಿಂತ್ಕೊಂಡು ಒಂದು 2-5 ನಿಮಿಷ ನೋಡಿದ್ರು ಕೂಡ ಬ್ಯಾಲೆನ್ಸ್ ಆಗಿಬಿಡುತ್ತೆ, ಆರಾಮಾಗಿ ಹೋಗ್ಬಿಡುವ. ವಾವ್, ಕ್ರೇಜಿ ಗುರು ವ್ಯೂ ನೋಡಿ. ಇಲ್ಲಿಂದ ಎಲ್ಲರೂ ನಿಂತ್ಕೊಂಡು ಇದು ಮಾಡ್ತಾರೆ, ವಿಡಿಯೋ ಮಾಡ್ಕೊತಾ ಇದ್ದಾರೆ ಹುಡುಗರುಗಳು. ಸಖತ್ ಕ್ರೇಜಿ ಆಗಿದೆ ಇಲ್ಲಿ ನೋಡುವ ಒಂದು ಸರ್ತಿ ವ್ಯೂನ, ಮತ್ತೆ ಸಿಗಲ್ಲ ಇದೆಲ್ಲ, ಸಿಕ್ಕಾಗ ನೋಡ್ಕೊಂಡು ಬಿಡಬೇಕು. ವಾವ್, ಈ ಥರ ಒಂದು ಸ್ಪಾಟ್ ಎಲ್ಲೂ ಸಿಗಲ್ಲ ಸ್ನೇಹಿತರೆ. ನಾನು ಇದೇ ಒಂದು ಜಾಗನ ಗೂಗಲಲ್ಲಿ ನೋಡಿದ್ದೆ. ಈ ಒಂದು ಜಾಗಕ್ಕೋಸ್ಕರನೇ ನಾನು ಇಷ್ಟೊಂದು ರಿಸ್ಕ್ ತಗೊಂಡು ಒಳಗಡೆ ಬಂದಿರೋದು ಅಂದ್ಕೊಳ್ಳಿ. ಅಲ್ಲಿ ಝೂಮ್ ಮಾಡ್ತೀನಿ ನೋಡಿ ಹೆಂಗುಂಟು, ಸೈಕಾಗುಂಟು. ಅಲ್ಲಿಂದ ನೀರು ಬರ್ತಾಯಿದೆ, ಹಿಂದ್ಗಡೆ ಎಲ್ಲ ಪೀಕ್ ಉಂಟು ಅಂದ್ಕೊಳ್ಳಿ. ಕ್ರೇಜಿಯಾಗಿರ್ತಕ್ಕಂಥ ಲೊಕೇಶನ್ನು ಗುರು, ಏನು ಮಸ್ತಾಗಿದೆ ಗೊತ್ತಾ ಯಪ್ಪ, ಅದ್ಭುತ ಅಂದ್ಕೊಳ್ಳಿ. ಇದೆಲ್ಲ ಒಂಥರ ಈ ಥರ ಸಿಕ್ಕಾಗಲೇ ನೋಡ್ಕೊಂಬಿಡ್ಬೇಕು ಇದನ್ನೆಲ್ಲ, ಇಲ್ಲಾಂದರೆ ನೋಡೋಕ್ಕಾಗಲ್ಲ ಮುಂದೆ. ಅದು ಮಾನ್ಸೂನಲ್ಲಿ ಮಾತ್ರ ಈ ಥರ ಇರುತ್ತೆ ಅಂದ್ಕೊಳ್ಳಿ. ಕ್ರೇಜಿಯಾಗಿ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಲೊಕೇಶನ್ನು. ನಾನು ಇದೇ ಒಂದು ರೋಡಿಂದ ಬಂದಿದ್ದು, ಹಿಂಗೆ ಮುಂದೆ ಹೋಗಬೇಕು. ಸೊ ಈ ಒಂದು ಜಾಗನ ತೋರ್ಸೋಕ್ಕಂತಾನೆ ನಾನು ಬಂದಿದ್ದು. ತೋರಿಸಾಯಿತು, ನನಗೂ ಖುಷಿ ಆಯಿತು, ನಿಮಗೂ ಇಷ್ಟ ಆಯಿತು ಅಂದ್ಕೊತಾ ಇದ್ದೀನಿ.
ಇದು ಬಂದು ಅಪೋಸಿಟ್ ಸೈಡಲ್ಲಿ ಅಂದ್ಕೊಳ್ಳಿ, ಒಂಥರ ಫಾಲ್ಸ್ ಥರ ಉಂಟು ಚಿಕ್ಕದು. ಸಖತ್ ಕ್ರೇಜಿ ಜಾಗ ಗುರು. ಈ ಒಂದು ಜಾಗಕ್ಕೋಸ್ಕರನೇ ನಾನು ಧರ್ಮಸ್ಥಳ ಅಂತ ಎಲ್ಲ ಹೇಳ್ಬಿಟ್ಟು ಬಂದಿರೋದು. ಬನ್ನಿ, ಟೈಮ್ ತುಂಬ ಕಮ್ಮಿ ಇದೆ, ಕಂಟಿನ್ಯೂ ಮಾಡುವ, ಮುಂದೆ ಹೋಗುವ. ನಿಂತ್ಕೊಂಡಿದ್ದಕ್ಕೂ ಅದ್ಭುತ ಅಂದ್ಕೊಳ್ಳಿ. ಹಸು ನೋಡಿ, ದೇಸಿ ಹಸು ಇದು. ಗುಮ್ಮಿದ್ರೆ ಅಷ್ಟೇ ಕತೆ. ಆಮೇಲೆ ಗಾಡಿ ಇಲ್ಲೇ ನಿಲ್ಲಿಸಿದ್ದೆ, ಈ ಒಂದು ರೋಡಲ್ಲಿ ಹೋಗ್ಬೇಕಾಗಿರೋದು. ಸಖತ್ ಎಕ್ಸ್ಪೀರಿಯನ್ಸು ಗುರು ಇದು. ಓ ಮೈ ಗಾಡ್, ಈ ಒಂದು ವ್ಯೂಗೆ ಅಂತಲೇ ನಾನು ಈ ಒಂದು ರೋಡಲ್ಲಿ ಬಂದಿದ್ದು. ಕೊನೆಗೂ ನೋಡ್ಬಿಟ್ಟೆ, ಖುಷಿ ಆಯಿತು.
ನಿಜ ಹೇಳ್ಬೇಕು ಅಂದ್ರೆ ಏನ್ ಗುರು ಇದೆಲ್ಲ ವ್ಯೂಗಳಿಲ್ಲಿ, ಸುಸ್ತಾಗಿ ಹೋಗ್ತೀವಿ ಅನ್ಕೊಳ್ಳಿ ವ್ಯೂಗಳನ್ನ ನೋಡಿನೇ. ಓ my goodness, ಏನ್ ಗುರು ಇದು ವ್ಯೂ. ಎಲ್ಲಿ ನೋಡಿ ನಿಮಗೆ 360ನಲ್ಲೂ ವ್ಯೂ ಇದೆ ಫುಲ್ಲು. ಬಾ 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 ಬಾ, ಕ್ಯಾಮ್ರಾ ಆಫ್ ಮಾಡೋಕ್ಕೆ ಮನಸ್ಸಾಗ್ತಿಲ್ಲ ಅನ್ಕೊಳ್ಳಿ, ಆ ಥರ ವ್ಯೂಗಳುಂಟು, ಆ ಥರ ವ್ಯೂಗಳುಂಟು. ಯಾವ್ದು ತೆಗಿಬೇಕು, ಯಾವ್ದು ಬಿಡಬೇಕು, ಯಾವ್ದು ಕ್ಯಾಪ್ಚರ್ ಮಾಡಬೇಕು, ಯಾವ್ದು ಬೇಡ ಅನ್ನೋದು ಗೊತ್ತಾಗ್ತಿಲ್ಲ ಅನ್ಕೊಳ್ಳಿ. ಕ್ಯಾಮ್ರಾ ಆಫ್ ಮಾಡೋಕ್ಕೆ ಒಂಥರ ಬೇಜಾರಾಗ್ತಿದೆ, ಅಷ್ಟೊಂದು ಸೀನಿಕ್ ಆಗಿದೆ ರೋಡ್ ಮಾತ್ರ. ಏನು ಸೈಕು ಗುರು ಇದೆಲ್ಲ ಬ್ಯೂಟಿ. ಅದಕ್ಕೆ ನೇಚರ್ ಅನ್ನೋದು ಅದೊಂದು ದೊಡ್ಡ ಕೊಡುಗೆ ನಮ್ಗೆ ಸಿಕ್ಕಿರೋದು. ನಾವು ಎಂಜಾಯ್ ಮಾಡ್ತಿದ್ವಿ ಅಂದರೆ ನಮ್ಮ ಪುಣ್ಯ ಅದು. ಸೊ ಇದನ್ನ ಮುಂದಿನ ಪೀಳಿಗೆಗೆ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾಗಿರೋದು ನಮ್ಮೆಲ್ಲರ ಜವಾಬ್ದಾರಿ ಆಗಿರುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಹೇಳೋದು, ಈ ಥರ ಫಾರೆಸ್ಟ್ ರೂಟಲ್ಲಿ ಬಂದಾಗ ಪ್ಲಾಸ್ಟಿಕ್ನೆಲ್ಲ ಯೂಸ್ ಮಾಡಬೇಡಿ, ಎಲ್ಲಂದ್ರಲ್ಲಿ ಪ್ಲಾಸ್ಟಿಕ್ ಬಾಟಲ್ಗಳನ್ನ ಬಿಸಾಕಕ್ಕೆ ಹೋಗಬೇಡಿ. ಸೊ ಪ್ಲಾಸ್ಟಿಕ್ ಎಸೆಯೋದ್ರಿಂದ ನಮ್ಮ ನೇಚರ್ ಹಾಳಾಗುತ್ತೆ. ಅದು ಬಿದ್ದಿರೋ ಪ್ಲಾಸ್ಟಿಕ್ ಕೊಳೆಯೋದಿಲ್ಲ, ವರ್ಷಗಳ ಗಟ್ಟಲೆ ಹಂಗೆ ಬಿದ್ದಿರುತ್ತೆ. ಸೊ ಅದರಿಂದ ಎಲ್ಲ ರೀತಿಯಿಂದನೂ ಒಂದು ನಮ್ಮ ಪ್ರಕೃತಿನ ಹಾಳು ಮಾಡ್ತಕ್ಕಂಥ ಕೆಲಸ ಆಗುತ್ತೆ. ಸೊ ಹಂಗಾಗಿ ಒಂದು ರೆಸ್ಪಾನ್ಸಿಬಲ್ ಪರ್ಸನ್ ಆಗಿ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಇದು ನನ್ನ ಕಡೆಯಿಂದ ಒಂದು ಹಂಬಲ್ ರಿಕ್ವೆಸ್ಟ್ ಎಲ್ರಿಗೂ. ವಾವ್, ನೋಡಿ ಇಲ್ಲಿ ಹೆಂಗುಂಟು ಫಾಲ್ಸು.
ನೋಡಿ ಸ್ನೇಹಿತರೆ, ಅದ್ಭುತನ ರೋಡಲ್ಲಿ ಸಿಕ್ಕಿರ್ತಕ್ಕಂಥ ಒಂದು ವಾಟರ್ ಫಾಲ್ಸ್ ಇದು. ಕ್ರೇಜಿಯಾಗಿ ಉಂಟು. ನಿಂತ್ಕೋಬಾರ್ದು ನಿಂತ್ಕೋಬಾರ್ದು ಅಂತ ಹೋಗ್ತಾನೆ ಇದ್ದೀನಿ, ಆದರೆ ಬಿಡ್ತಾನೆ ಇಲ್ಲ. ಟೆಂಪ್ಟ್ ಆಗ್ತಿದೆ, ಟೈಮ್ ಆಗಿದೆ. ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ, ಇದಾದ ನಂತರ ಹಾಕ್ತೀನಿ ಅಂತ ಚೆಕ್ಔಟ್ ಮಾಡ್ಕೊಳ್ಳಿ. ಕ್ರೇಜಿಯಾಗಿ ಉಂಟು ಮಾತ್ರ.
ಮಿಸ್ಟ್ ನೋಡಿ ಸ್ನೇಹಿತರೆ, ಏನೇನೂ ಕಾಣಿಸ್ತಿಲ್ಲ, ಫುಲ್ಲು ಝೀರೋ ವಿಸಿಬಿಲಿಟಿ. ಸಖತ್ ಸಖತ್ ಮಿಸ್ಟ್ ಇದೆ, ಏನೇನೂ ಕಾಣಿಸ್ತಿಲ್ಲ, ಏನಂದ್ರೂ ಕಾಣಿಸ್ತಿಲ್ಲ. ಮುಂದೆ ನೋಡಿ ಗಾಡಿ ಬರ್ತಾ ಇರೋ ಗಾಡಿ ಕಾಣಿಸ್ತಾ ಇಲ್ಲ ಅಲ್ಲಿ. ನಾನು ಮುಂದೆ ಒಂದು ಗಾಡಿ ಹೋಗ್ತಾ ಇದೆ ನೋಡಿ, ಬೇಕಾದ್ರೆ ಅಬ್ಸರ್ವ್ ಮಾಡಿ, ಏನೇನು ಕಾಣಿಸ್ತಿಲ್ಲ ಆ ಗಾಡಿ ಒಂದು ಸ್ವಲ್ಪನೂ. ನೋಡಿ, ತುಂಬ ಡಿಸ್ಟೆನ್ಸಲ್ಲೂ ಇಲ್ಲ, ಹತ್ತಿರದಲ್ಲೇ ಇರೋದು ಅದು ಗಾಡಿ. ಯಪ್ಪ ಯಪ್ಪ ಯಪ್ಪ, ಏನು ಗುರು ಇದು, ಎಲ್ಲ ರೀತಿಯಿಂದನೂ ನೇಚರ್ನ ಈ ಒಂದು ರೋಡಲ್ಲಿ ತುಂಬಿಟ್ಟು ಇಟ್ಬಿಟ್ಟಿದೆಯಲ್ಲ, ಸಖತ್ ಸೈಕು ಗುರು. ಏನು ಮಸ್ತಾಗಿದೆ ಅಂದರೆ ಇದೆಲ್ಲ ಲೊಕೇಶನು. ಓ my goodness, ಏನಿದು, ಏನು ಕಾಣಿಸ್ತಾ ಇಲ್ಲ. ಝೀರೋ ಅಂದರೆ ಝೀರೋ ವಿಸಿಬಿಲಿಟಿ, ಕಂಪ್ಲೀಟಾಗಿ ಝೀರೋ ಇದೆ ಅಂದ್ಕೊಳ್ಳಿ ವಿಸಿಬಿಲಿಟಿ. ಫುಲ್ಲು ಮುಚ್ಕೊತಾ ಇದೆ, ಮುಚ್ಕೊತಾ ಇದೆ, ಏನೇನೋ ಮುಂದ್ಗಡೆ ಬರೋರು ಕಾಣಿಸ್ತಾ ಇಲ್ಲ, ಆ ಥರ ಒಂದು ಮಿಸ್ಟ್ ಆಗ್ತಾ ಇದೆ. ಶೆಟ್, ನಿಮ್ಮ ಕ್ಯಾಮ್ರಾದಲ್ಲಿ ಎಷ್ಟು ಕಾಣಿಸ್ತಾ ಉಂಟ ಗೊತ್ತಿಲ್ಲ, ಬರೀ ಕಣ್ಣಲ್ಲಿ ನೋಡೋಕ್ಕಂತೂ ಏನು ಕಾಣಿಸ್ತಿಲ್ಲ ನನಗೆ. ಸ್ವಲ್ಪ ಲೈಟ್ ಲೈಟಾಗಿ ಕ್ಲಿಯರ್ ಇದೆ, ಅದಾದ ನಂತರ ಮತ್ತೆ ಫುಲ್ಲು ಮುಚ್ಕೊಂಡಿರೋದು. ಚಾರ್ಮಾಡಿನಲ್ಲೂ ಸಿಕ್ಕಿಲ್ಲ ಗುರು ಈ ಥರ ಮಿಸ್ಟ್ ನಿನ್ನೆ ನನಗೆ, ಇಲ್ಲಿ ಸಿಗ್ತಾ ಉಂಟು. ಕ್ರೇಜಿ ಇದು ಒಂಥರ ಕ್ರೇಜಿಯೆಸ್ಟ್ ಎವರ್ ಎಕ್ಸ್ಪೀರಿಯನ್ಸ್. ಫಾಗ್ ಏನು ಹೊಸದಲ್ಲ, ಬಟ್ ಈ ಥರ ಒಂದು ಜಾಗದಲ್ಲಿ ಇರ್ತಕ್ಕಂಥದ್ದೇನಿದೆ ಅಲ್ಲ ಅದು ಹೊಸದು. ಈ ಥರ ಡೆನ್ಸ್ ಫಾರೆಸ್ಟಲ್ಲಿ ಈ ಥರ ಫಾಗ್ ಇದೆ ಅಲ್ವಾ, ಅದು ಹೊಸದು. ಬ್ಯೂಟಿ ನೋಡಿ, ಅಷ್ಟು ದೂರದಿಂದ ಬಂದಿದ್ದೀನಿ, ಇನ್ನೂವರೆಗೂ ಕೂಡ ಅದೇ ಥರ ಫಾಗ್ ಉಂಟು, ಕಮ್ಮಿ ಆಗಿರೋ ಮಾತೇ ಇಲ್ಲ ಅಂದ್ಕೊಳ್ಳಿ. ಕ್ರೇಜಿ ಗುರು. ಬನ್ನಿ ಹಾಗೆ ಕಂಟಿನ್ಯೂ ಮಾಡುವ, ಇನ್ನು ಮುಂದೆ ಏನೇನು ನೋಡೋದಿದೇನೋ ಈ ರೋಡಲ್ಲಿ ಅನ್ನಿಸ್ತಾ ಉಂಟು ನನಗಂತೂ. ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ರೋಡು, ಒಳ್ಳೆ ರೈಡ್ ಮಾತ್ರ ಇವತ್ತು.